ಮುಂದಿನ ಒಂದು ನಕ್ಷತ್ರಗಳ ಒಂದು ಸೆಟ್ ಭರಣಿ, ಪುಬ್ಬ, ಪೂರ್ವಾಷಾಢ. ಈ ಭರಣಿ, ಪುಬ್ಬ, ಪೂರ್ವಾಷಾಢ ಈ ಮೂರು ನಕ್ಷತ್ರಗಳನ್ನು ಆಳ್ತಕ್ಕಂಥ ಗ್ರಹ ಶುಕ್ರ ಗ್ರಹ. ನೋಡಿ, ಶುಕ್ರ ಗ್ರಹದ ಒಂದು ವಿಶೇಷವಾದಂತಹ ಅನುಗ್ರಹ ಈ ವಿಶ್ವಾವಸು ನಾಮ ಸಂವತ್ಸರಕ್ಕೆ ಇರ್ತಕ್ಕಂಥದ್ದು. ಹಾಗಾಗಿ ಈ ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೆ ಅವ್ರಿಗೆ ಶುಕ್ರನ ಅನುಗ್ರಹದಿಂದ ಖಂಡಿತವಾಗ್ಲೂ ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯುತ್ತೆ, ಎಲ್ಲವೂ ಸುಸೂತ್ರವಾಗಿ ಒಂದು ಸಮಯಕ್ಕನುಗುಣವಾಗಿ ನಡೆಯುತ್ತೆ ಅನ್ನುವಂಥದ್ದೇ ಇಲ್ಲಿ ವಿಶೇಷ. ಹಾಗಾಗಿ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಈ ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದೀರಿ ಅವರೆಲ್ಲರ ಅಪೇಕ್ಷೆ ಈಡೇರತಕ್ಕಂತಹ ಒಂದು ವಿಶೇಷವಾದ ಕಾಲಘಟ್ಟ, ಅದರಲ್ಲಿ ಯಾವುದೇ ಸಂದೇಹ ಬೇಡ. ಹಾಗಾಗಿ ಭರಣಿ ನಕ್ಷತ್ರ ಈ ಮೇಷರಾಶಿಲಿ ಬರ್ತಕ್ಕಂಥದ್ದು, ಪುಬ್ಬ ನಕ್ಷತ್ರ ಸಿಂಹರಾಶಿಲಿ ಬರ್ತಕ್ಕಂಥದ್ದು, ಪೂರ್ವಾಷಾಢ ಧನುರ್ರಾಶಿಲಿ ಬರ್ತಕ್ಕಂಥ ಒಂದು ನಕ್ಷತ್ರ. ಈ ಮೂರು ನಕ್ಷತ್ರಗಳಲ್ಲಿ ಅಗೈನ್ ಈ ಸಿಂಹರಾಶಿ ಹಾಗೂ ಧನುರ್ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳಾದಂತಹ ಪುಬ್ಬ ಹಾಗೂ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ಗುರುಬಲ ವಿಶೇಷವಾಗಿ ಚೆನ್ನಾಗಿದೆ. ಹಾಗಾಗಿ ಅವ್ರುಗಳಿಗೆ ಈ ಅವರ ಇಷ್ಟಾನುಸಾರವಾಗಿ ಏನೇನು ಭಗವಂತ ಕರುಣಿಸ್ಬೇಕೋ ಒಂದು ಕುಲದೇವರ ಒಂದು ಅನುಗ್ರಹದಿಂದ ತಮಗೆ ಎಲ್ಲ ಸಿಗುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಬೇಡ. ಆದರೆ ಭರಣಿ ನಕ್ಷತ್ರದವ್ರಿಗೆ ಪಾರ್ಷಿಯಲ್ ಆಗಿ ಒಂದು ರೀತಿಯಾಗಿ ಕೆಲವೊಂದು ಪಾರ್ಷಿಯಲ್ ಟೈಮ್ ಲೈನ್ ಅಂತ ಏನು ಹೇಳ್ಬೋದು, ಈ ಜೂನ್ 14th 12th ಆಗಸ್ಟ್ವರೆಗೂ ವಿಶೇಷವಾಗಿ ತಮಗೆ ಅನುಗ್ರಹಗಳಾಗುತ್ತೆ. ಮದುವೆ ವಿಚಾರದಲ್ಲಿ ಎಸ್ಪೆಷಲಿ ಲವ್ ಮ್ಯಾರೇಜಸ್ ಆಗ್ತಕ್ಕಂತಹ ಒಂದು ಸಂದರ್ಭಗಳು ಅಥವಾ ಆ ಒಂದು ಲವ್ ಮ್ಯಾರೇಜಸ್ಗೆ ಒಪ್ಪಿಗೆ ಸಿಗ್ತಕ್ಕಂಥದ್ದು ನಿಮ್ಮ ನಿಮ್ಮ ಮನೆಗಳಲ್ಲಿ ಆ ಒಂದು ಕಾಲಘಟ್ಟ ಈ 14th ಜೂನಿಂದ 12th August ಆ ಟೈಮಲ್ಲಿ ಭಾಳ ಚೆನ್ನಾಗಿ ಅನುಗ್ರಹಗಳು ಆಗ್ತವೆ. ಅಶ್ವಿನಿ ನಕ್ಷತ್ರದವ್ರಿಗೆ ಕಷ್ಟವಾದರೂ ಭರಣಿ ನಕ್ಷತ್ರದವ್ರಿಗೆ ಈ ಪ್ರೇಮ ವಿವಾಹ ಅಂತಕ್ಕಂಥದ್ದು ಭಾಳ ಸುಲಭ, ಭಾಳ ಸರಾಗವಾಗಿ ಒಪ್ಪಿಗೆಗಳು ಸಿಗುತ್ತೆ ಮನೆಯಿಂದಲೂ. ಹಾಗಾಗಿ ಎಲ್ಲವೂ ಒಳ್ಳೆಯದಾಗುತ್ತೆ. ಪ್ರೇಮ ವಿವಾಹಗಳು ನಡೀತಕ್ಕಂತಹ ಕಾಲ ಈ ಭರಣಿ ನಕ್ಷತ್ರ, ಪುಬ್ಬ ನಕ್ಷತ್ರ ಅಥವಾ ಪೂರ್ವಾಷಾಢದವ್ರಿಗೆ ಅತಿ ಹೆಚ್ಚು, especially from 14th June to 12th August. ಹಾಗಾಗಿ ಅನುಕೂಲಗಳು ಹೆಚ್ಚಾಗಿದೆ. ಆದರೆ ಎಸ್ಪೆಷಲಿ ನಿಮ್ಗೇನಾಗುತ್ತೆ, ಈ 12th August ನಂತರ ಅಪ್ ಟು 5th ಡಿಸೆಂಬರ್ವರೆಗೂ ಈ ವಿಶೇಷವಾಗಿ ನಿಮಗೆ ಅಂದ್ಕೊಂಡಂಥ ಕೆಲಸ ಕಾರ್ಯಗಳು ಸಿದ್ಧಿ ಆಗ್ತಕ್ಕಂಥದ್ದು. ಸೊ ಕಾರ್ಯಸಿದ್ಧಿಯ ಒಂದು ವಿಚಾರ ನಡೀತಕ್ಕಂಥದ್ದು ನಿಮ್ಮ ಜೀವನದಲ್ಲಿ. ಯಾವುದೇ ಒಂದು ಅಬ್ಸ್ಟಕಲ್ಸು, ಅಬ್ಸ್ಟ್ರಕ್ಷನ್ ಇಲ್ಲದೆ ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯುತ್ತೆ ಅಂತಕ್ಕಂಥದ್ದು ಈ 12th ಆಗಸ್ಟಿಂದ 5th ಡಿಸೆಂಬರ್ನ ಈ ಒಂದು ಟೈಮ್ ಲೈನ್. ಅದು ಬಿಟ್ಟರೆ ಮುಂದೆ ಗುರು ಎಸ್ಪೆಷಲಿ 11th ನವೆಂಬರಿಂದ ಹೆಚ್ಚು ಕಡಿಮೆ ಒಂದು 11th March R 10th March ಆಸ್ಪಾಸು ಅಂತ ಅಂದ್ಕೊಳ್ಳಿ ಬರೋ ವರ್ಷ. ಅಲ್ಲಿವರೆಗೂ ಗುರು ವಕ್ರೀಗತನಾಗಿ ಒಂದು ಕಟಕ ರಾಶಿಯಿಂದ ಅದರ ಹಿಂದಿನ ರಾಶಿಗೆ ಸಂಚಾರ ಮಾಡ್ತಕ್ಕಂಥದ್ದು again so back to pavilion ಅಂತೇಳಿ ಅವ್ರಿಗೆ ವಿಶೇಷವಾದ ಅನುಗ್ರಹಗಳನ್ನ ಭರಣಿ ನಕ್ಷತ್ರದವ್ರಿಗೆ presentfully that the Jupiter will be providing the good effects. So ಹಾಗಾಗಿ ಏನು ತೊಂದರೆ ಇಲ್ಲ. ಒಟ್ಟಾರೆ ಈ ಪರ್ಟಿಕ್ಯುಲರ್ ಆಗಿ ಈ ಭರಣಿ ನಕ್ಷತ್ರದವ್ರಿಗೆ ವಿಶೇಷವಾದಂತಹ ಸಾಧನೆಯುಕ್ತವಾದಂತಹ ವಿಚಾರಗಳು ನಡೆಯುತ್ತೆ. ಅವ್ರ ಜೀವನದಲ್ಲಿ ಸಾಧನಾತ್ಮಕವಾಗಿ ವಿವೇಚನಾತ್ಮಕವಾಗಿ ಅವರ ಜೀವನ ಸಾಗುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಒಟ್ಟಾರೆ ಈ ಅಶ್ವಿನಿ ನಕ್ಷತ್ರ ಆಗಲಿ ಭರಣಿ ನಕ್ಷತ್ರ ಆಗಲಿ ಮೇಷರಾಶಿಲಿ ಬರ್ತಕ್ಕಂಥದ್ದು ಅವ್ರಿಗೆ ಕೆಲವೊಂದು ಅಪ್ಸ್ ಆ್ಯಂಡ್ ಡೌನ್ಸ್ಗಳು ಸಹಜವಾಗಿ ಕಂಡ್ರೂ ಓವರಾಲ್ ರಿಸಲ್ಟ್ಸು ಭಾಳ ಚೆನ್ನಾಗಿದೆ. ಮುಂದೆ ಪುಬ್ಬ ನಕ್ಷತ್ರ, ಪುಬ್ಬ ನಕ್ಷತ್ರದವರು ಈ ಗುರುವಿನ ಒಂದು ವಿಶೇಷ ಅನುಗ್ರಹಕ್ಕೆ ಭಾಜನರಾಗ್ತಾರೆ. ಮೆಟೀರಿಯಲಿಸ್ಟಿಕ್ ಬೆನಿಫಿಟ್ಸ್ ಅಂದರೆ ಲೌಕಿಕವಾದಂತಹ ಕೆಲಸ ಕಾರ್ಯಗಳು, ಲೌಕಿಕವಾದಂತಹ ಒಂದು ಆಸೆಗಳು, ಆಕಾಂಕ್ಷೆಗಳು ಈಡೇರತಕ್ಕಂತಹ ಒಂದು ಸಂದರ್ಭ ಈ ಪುಬ್ಬ ನಕ್ಷತ್ರದವ್ರಿಗೆ. ಪೂರ್ವಾಷಾಢ ನಕ್ಷತ್ರದವ್ರಿಗೆ ವಿವಾಹಕ್ಕನುಗುಣವಾದಂತಹ ಫಲಗಳು, ಹಾಗೆ ಈ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ಪೂರ್ವಾಷಾಢ ನಕ್ಷತ್ರಕ್ಕೆ ರಾಶ್ಯಾಧಿಪತಿ ಯಾರು? ಗುರು, ನಕ್ಷತ್ರಾಧಿಪತಿ ಶುಕ್ರ. ಅವರಿಬ್ಬರ ಒಂದು ಸಂಯೋಗ ಆಗ್ತಕ್ಕಂತಹ ಒಂದು ವಿಶೇಷವಾದ ಕಾಲಘಟ್ಟದಲ್ಲಿ ಸಂತಾನವನ್ನು ಯಾರ್ಯಾರು ಅಪೇಕ್ಷೆ ಪಡ್ತಾ ಇರ್ತಾರೆ ಅವರೆಲ್ಲರಿಗೂ ಸಂತಾನದ ಒಂದು ಫಲಗಳು ಉಂಟಾಗುತ್ತೆ. ಒಟ್ಟಾರೆ ಭರಣಿ ಪುಬ್ಬ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಇದೊಂದು ಅದೃಷ್ಟದಾಯಕ ಮತ್ತು ಲಾಭದಾಯಕವಾದಂತಹ ವರ್ಷ ಅಂತಂದ್ರೂ ತಪ್ಪಾಗಲ್ಲ. ಇನ್ನೊಂದು ಹಾಗೆ ಈ ಭರಣಿ ಪುಬ್ಬ ಪೂರ್ವಾಷಾಢದಲ್ಲಿ ಯಾರು ಹುಟ್ಟಿರ್ತಾರೆ ಅವ್ರಿಗೆ ಬಹಳ ವಿಶೇಷವಾಗಿ ಆಗ್ಬರ್ತಕ್ಕಂತಹ ಒಂದು ವಾರ ಅಂತಂದ್ರೆ ಬುಧವಾರ. ಈ ಬುಧವಾರದಲ್ಲಿ ಈ ನಕ್ಷತ್ರ ಅಥವಾ ಶುಕ್ರವಾರದಲ್ಲಿ ಈ ನಕ್ಷತ್ರ ಯಾವತ್ತು ಬರುತ್ತೆ ಅಂತ ಒಂದು ಸಂದರ್ಭದಲ್ಲಿ ನೀವು ಈ ವರ್ಷದಲ್ಲಿ ತಾವು ವಿಶೇಷವಾದಂತಹ ಒಂದು ಕ್ಷೇತ್ರಕ್ಕೆ ದರ್ಶನ ಮಾಡಬೇಕಾದಂತಹ ಒಂದು ಅನಿವಾರ್ಯ. ಅದು ಯಾವುದಪ್ಪ ಅಂತಂದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿಯ ಕ್ಷೇತ್ರ. ಹಾಗಾಗಿ ಭರಣಿ ನಕ್ಷತ್ರ ಅಥವಾ ಪುಬ್ಬ ನಕ್ಷತ್ರ ಅಥವಾ ಪೂರ್ವಾಷಾಢ ನಕ್ಷತ್ರ ಈ ಬುಧವಾರ ಅಥವಾ ಶುಕ್ರವಾರದಲ್ಲಿ ಯಾವತ್ತು ಬೀಳುತ್ತೆ ಚೆಕ್ ಮಾಡ್ಕೊಳ್ಳಿ. ಆ ಒಂದು ದಿನಗಳನ್ನ ಮಾರ್ಕ್ ಮಾಡ್ಕೊಳ್ಳಿ. ಆ ದಿನದಲ್ಲಿ ತಾವು ಈ ಒಂದು ಕ್ಷೇತ್ರ ದರ್ಶನಕ್ಕಾಗಿ ಹೋಗಿದ್ದು ಬನ್ನಿ. ಕೊಲ್ಲಾಪುರ ಶ್ರೀ ಕ್ಷೇತ್ರ ಕೊಲ್ಲಾಪುರ ಮಹಾಲಕ್ಷ್ಮಿಯ ದರ್ಶನ ಮಾಡಿ ತಮ್ಮ ಒಂದು ಈಪ್ಸಿತ ಕಾರ್ಯಗಳು, ತಾವು ಇಚ್ಛೆ ಪಟ್ಟಂಥ ಎಲ್ಲ ಕೆಲಸಗಳು ಸರಾಗವಾಗಿ ನಡೆದೇ ನಡೆಯುತ್ತೆ. ಹಾಗೆ ತಮಗಾಗ್ಬರ್ತಕ್ಕಂತಹ ಒಂದು ಬಣ್ಣ ಬಿಳಿ ಬಣ್ಣ, ಬಿಳಿ ಬಣ್ಣ ಅಥವಾ ಈ ಹಸಿರು ಬಣ್ಣ, ಅದರಲ್ಲೂ ಲೈಟ್ ಗ್ರೀನ್ ಅಂತ ಹೇಳ್ತೀವಿ ಅಥವಾ ಪೇಲ್ ಗ್ರೀನ್ ಅಂತ ಹೇಳ್ತೀವಿ. ಆ pale green it's very good. ಅದರಲ್ಲೂ ಪ್ಯಾರೆಟ್ ಗ್ರೀನ್ the best, ಭಾಳ ಚೆನ್ನಾಗಿ ಆಗ್ಬರುತ್ತೆ. ಒಟ್ಟಾರೆ ಮಹಾಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ ಬುಧವಾರ ಅಥವಾ ಶುಕ್ರವಾರ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಲಕ್ಷ್ಮೀನಾರಾಯಣ ಹೃದಯವನ್ನು ಪಠಣೆ ಮಾಡೋದು ಮರಿಬೇಡಿ. ಬುಧವಾರದಂದು ಹಾಗೂ ಶುಕ್ರವಾರದಂದು ತಮಗೆಲ್ಲವೂ ಸಹ ಜಯವಾಗುತ್ತೆ.